ದಿವಂಗತ ಅಂಬರೀಷ್ ಅಣ್ಣವರ ಧರ್ಮಪತ್ನಿ, ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಶ್ರೀಮತಿ ಸುಮಲತಾ ಅಂಬರೀಶ್ ಅವರು ಇಡೀ ದಿನವಿಡೀ ಕಾರ್ಯಕ್ರಮದ ನಡುವೆ ಸ್ವಲ್ಪ ತಡವಾಗಿ ಬಂದಿದ್ದಕ್ಕೆ ತಮ್ಮಲ್ಲಿ ಕ್ಷಮೆ ಕೋರುತ್ತಾ, ಕಾರ್ಯಕ್ರಮದ ಒತ್ತಡಗಳು ಉದ್ದಕ್ಕೂ ಕಾರ್ಯಕ್ರಮಗಳಿತ್ತು. ದೊಡ್ಡಸಿಂಕೆರೆ ಮತ್ತೆ ಮೊನ್ನೆ ದುರಂತದಲ್ಲಿ ನಿಧನರಾದಂಥ ಒಂದು ಪುಟ್ಟ ಬಾಲಕಿ ಗೊರವನಹಳ್ಳಿ ಗ್ರಾಮಕ್ಕೆ ಕೂಡ ಅವರು ಭೇಟಿ ಕೊಟ್ಟು ಅವರಿಗೆ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿ ಎಲ್ಲವನ್ನು ಮುಗಿಸ್ಕೊಂಡು
ಕನ್ನಡದ ಪ್ರಸಿದ್ಧ ಚಲನಚಿತ್ರ ನಟ, ಭಾರತ ಸರ್ಕಾರದ
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ.
ಅನುರಾಗಿ ಆಗಿದ್ದಾರೆ ಡಾಕ್ಟರ್ ಮನೋಹರ್ ಅವರು. ಅವ್ರಿಗೂ ಕೂಡ ಇವತ್ತು ನಮ್ಮ ಸುಮಲತಾ ಅಂಬರೀಶ್ ಅವರು, ಡಾಕ್ಟರ್ ಮನೋಹರ್ ಅವ್ರಿಗೂ ಕೂಡ ನಾನು ಪ್ರೀತಿಯಿಂದ ಸ್ವಾಗತನ ಬಯಸ್ತೇನೆ.
ಹೋದ್ ಸಾರಿ ಕೂಡ, ಕಳೆದ ಸಾಲಿನಲ್ಲಿ ಕೂಡ ನಾನು ಸಂಸ್ಮರಣಾ ಭಾಷಣವನ್ನು ಮಾಡಿದ್ದೆ. ಅಚಾನಕ್ಕಾಗಿ ಈ ಅವಕಾಶ ಮರುಕಳಿಸಿದೆ, ಅದಕ್ಕಾಗಿ ತುಂಬಾ ಸಂತೋಷ ಪಡ್ತೇನೆ. ತುಂಬಾ ಜನರನ್ನ ಅಭಿನಂದಿಸಿ ಮಾತನಾಡಬೇಕು, ಹೆಚ್ಚು ಕಾಲ ತಗೊಳ್ಳೋದು ಒಳ್ಳೇದಲ್ಲ, ತುಂಬಾ ವಿಳಂಬವಾಗಿ ಶುರುವಾಗಿದೆ. ಅಂಬರೀಷ್ ಅವ್ರ ಬಗ್ಗೆ ಬೇಲೂರು ಸೋಮಶೇಖರ್ ಸುದೀರ್ಘವಾಗಿ ಮಾತನಾಡ್ಬಿಟ್ಟಿದ್ದಾರೆ, ಎಲ್ಲವನ್ನ ಚಿತ್ರಗಳನ್ನು ಕಟ್ಕೊಟ್ಟಿದ್ದಾರೆ. ಅಂಬರೀಷ್ ಬಗ್ಗೆ ಮಾತನಾಡೋಕೆ ಹೋದ್ರೆ ಆಕಾಶವನ್ನು ತೋರಿಸೋದಕ್ಕೆ ನಾವು ಪ್ರಯತ್ನ ಪಟ್ಟಾಗಿ ಎಲ್ರಿಗೂ ಗೊತ್ತಿರೋದೆ. ತುಂಬಾ ಒರಟ, ತುಂಬಾ ಹುಂಬ, ತುಂಬಾ ಮುಂಗೋಪಿ, ತುಂಬಾ ಜನಪದೀಯ ಭಾಷೆಯಲ್ಲಿ ಮಾತನಾಡೋದು, ಈ ಎಲ್ಲ ಅಂಶಗಳು ಗೊತ್ತಿದೆ ಎಲ್ರಿಗೂ. ಅದು ಯಾಕೋ ಏನೋ ಗೊತ್ತಿಲ್ಲ, ನನಗೆ ಮಾತ್ರ ಅದಕ್ಕೆ ಭಿನ್ನವಾದ ಅನುಭವಗಳು. ಸಾಕಷ್ಟು ಸಾರಿ ಅವ್ರನ್ನ ಭೇಟಿಯಾಗಿದ್ದೆ. ಒಮ್ಮೆ ಬೆಂಗಳೂರಿನಿಂದ ಮಂಡಿ ಕಂಠ ಅವ್ರ ಜೊತೆ ಪ್ರಯಾಣನೂ ಮಾಡಿದ್ದೆ. ಒಮ್ಮೆಯೂ ಲಘುವಾಗಿ ಮಾತನಾಡ್ಲಿಲ್ಲ. ಪ್ರೊಫೆಸರ್ ಅಂತೆ ಉದ್ಗರಿಸೋದನ್ನು ಬಿಟ್ರೆ ಬೇರೆ ಏನೂ ಮಾತಾಡ್ಲಿಲ್ಲ. ಚನ್ನಪಟ್ಟಣ ಬಿಟ್ಟ ಮೇಲೆ, ಏಯ್ ಪ್ರೊಫೆಸರ್ ಮಾತನಾಡೋಕೆ ಇರೋದು, ದಯವಿಟ್ಟು ಅವ್ರಿಗೆ ಅವಕಾಶ ಕೊಡೋಣ ಸಚಿ ಅಂತ ಹೇಳಿ ಸಚ್ಚಿದಾನಂದ ಜೊತೆಲಿ ನೀವು ಮಾತಾಡಿ ಪ್ರೊಫೆಸರ್ ಅಂತ ಹೇಳಿ ಮಾತಾಡ್ಸ್ಕೊಂಡು ಬಂದ್ರು. ಎಲ್ಲಿ ಒರಟುತನ ಇರುತ್ತೋ.
ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅವರೆಲ್ಲರೂ ಕೂಡ ತಾವೆಲ್ಲರೂ ಕೂಡ ಜೋರ ಚಪ್ಪಾಳೆ ಮುಖಾಂತರ ಅಭಿನಂದಿಸಬೇಕು ಅವರನ್ನ. ಮತ್ತಷ್ಟು.
ಬಂಧುಗಳೇ, ಮಂಡ್ಯ ಜಿಲ್ಲೆಯಲ್ಲಿ ಸಾಹಿತ್ಯ ಮತ್ತು ಸಂಸ್ಕೃತಿ ಮತ್ತು ನಾಟಕ ಕಲೆ, ರಂಗಕಲೆಗಳಲ್ಲಿ ಜೀವಂತವಾಗಿಟ್ಟು ಇಡೀ ಸಮಗ್ರ ಕರ್ನಾಟಕದ ಎಲ್ಲ ಕಲಾವಿದರುಗಳನ್ನ, ಸಾಹಿತ್ಯಾಸಕ್ತರನ್ನ ಮತ್ತೆ ದೈತ್ಯ ವ್ಯಕ್ತಿ ಪ್ರೊಫೆಸರ್ ಜಯಪ್ರಕಾಶ್ ಗೌಡ. ಈಗ ಜಯಪ್ರಕಾಶ್ ಗೌಡರಿಗೆ ಗೌರವಾನ್ವಿತ ಯಂತ್ರದ ಸಹಾಯದ ಬರುವ ಶಬ್ದಕ್ಕಿಂತ ಹೃದಯದ ಅಂತರಾಳದಿಂದ ಬರುವ ಚಪ್ಪಾಳೆ ಸದ್ಯ ಶ್ರೇಷ್ಠ ಎಂದು ಭಾವಿಸಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ಗೌರವಾನ್ವಿತ ಪ್ರೊಫೆಸರ್ ಜಯಪ್ರಕಾಶ್ ಗೌಡರು. ಮೈಸೂರು ಜಿಲ್ಲೆ, ತುಮಕೂರು ಜಿಲ್ಲೆ, ರಾಮನಗರ ಹಾಗೂ ಕುಣಿಗಲ್, ಹುಲಿಯೂರು ದುರ್ಗದ ತುಮಕೂರು ಜಿಲ್ಲೆಯ ಕಡೆಯ ಭಾಗದ ಆ ಒಂದು ಸ್ತ್ರೀರೋಗಕ್ಕಾಗಿ ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಗೆ ಸ್ತ್ರೀರೋಗ ಮತ್ತು ಪ್ರಸೂತಿ ವಿಭಾಗಕ್ಕೆ ಬಂದು ಇವತ್ತು ಶುಶ್ರೂಷೆಯನ್ನು ಪಡ್ಕೊಳ್ತಾರೆ. ಈ ಒಂದು ಭರವಸೆ ನಡೆಗೆ ಮಟ್ಟದವರೆಗೆ ಒಬ್ಬ ಪೂಜಾ ಕುಣಿತ ಕಲಾವಿದೆಯಾಗಿ ಮಂಡ್ಯ ತಾಲೂಕು ಕೀಲಾರ ಗ್ರಾಮದ ಜನಪದ ನೃತ್ಯ ತಂಡದಲ್ಲಿ ಒಬ್ಬ ಪೂಜಾ ಕುಣಿತ ಕಲಾವಿದೆಯಾಗಿ ಭಾಗವಹಿಸಿದಂತ ಒಬ್ಬ ಅಪರೂಪದ ಯುವತಿ. ಯಾಕೆಂದ್ರೆ ಪುಣೆಯಲ್ಲಿ ನ್ಯಾಷನಲ್ ಯೂತ್ ಫೆಸ್ಟಿವಲ್ ನಡೀತಾ ಇರುತ್ತೆ. ಸುನೀಲ್ ದತ್ ಮತ್ತು ಪ್ರಿಯಾ ದತ್ ಅಂತಕ್ಕಂಥ ಕೇಂದ್ರ ಮಂತ್ರಿಗಳು ಆ ಕ್ಷೇತ್ರದಲ್ಲಿ ಅವರ ಕುಣಿತಕ್ಕೆ ಮಾರು ಹೋದಂತ ಒಬ್ಬ ಅಪರೂಪದ ರಾಜಕಾರಣಿಗಳು, ವಾಸನೆಯನ್ನ ಪಸರಿಸ್ತಕ್ಕಂಥ ಒಬ್ಬ ಅಪ್ಪಟ ಕಲಾವಿದೆ. ಅವ್ರಿಗೂ ಕೂಡ ಡಾಕ್ಟರ್.